ನೈಋತ್ಯದಲ್ಲಿ ಬಾವಿ ಇದ್ದರೆ ಯಾವ ರೀತಿ ಸಮಸ್ಯೆಗಳಾಗ್ಬೋದು?
ಭ್ರಷ್ಟಾಚಾರ ಅನ್ನೋದು ನೈಋತ್ಯ ಭಾಗದಲ್ಲಿ ಬೋರ್ವೆಲ್ ಇದರಿಂದ ಆಗುತ್ತೆ. ನೀವು ನೈಋತ್ಯ ಭಾಗದಲ್ಲಿ ಎಲ್ಲೆಲ್ಲಿ ನೀರಿನ ಸಂಪು ನೋಡ್ತೀರಿ ಮತ್ತು ಬೋರ್ವೆಲ್ ನೋಡ್ತೀರಿ, ಅವರ ಮನೆಯಲ್ಲಿ ಆ ವ್ಯವಹಾರದಲ್ಲಿ ಭ್ರಷ್ಟತೆ ಅನ್ನೋದಿರುತ್ತೆ. ಭ್ರಷ್ಟ ಅಧಿಕಾರಿಗಳು ನೈಋತ್ಯ ಭಾಗದಲ್ಲಿ ಬೋರ್ವೆಲ್ಗಳನ್ನು ಹಾಕಿಸಿರ್ತಾರೆ. ಹಾಗಾಗಿ ಭ್ರಷ್ಟತೆ ಅನ್ನೋದು ನಾವು ನೋಡಿದಿರುವಂಥ DUSHYANT SCIENTIFICVAASTUವಿನ ಒಂದು ವಿಜ್ಞಾನದ ರಿಸರ್ಚ್ ಮೇಲೆ ವಾಸ್ತುವಿನ ಒಂದು ಅಧ್ಯಯನ ತೀವ್ರತೆಯಲ್ಲಿ ನೋಡಿದಾಗ ಅದು ಮನೆಯಲ್ಲಿ ಭ್ರಷ್ಟತೆ ಅನ್ನೋದನ್ನು ನೈಋತ್ಯ ಭಾಗದಲ್ಲಿರುವಂಥ ಬೋರ್ವೆಲ್ ಸೃಷ್ಟಿ ಮಾಡುತ್ತೆ. ಆರೋಗ್ಯದ ವಿಚಾರ ಅಂತ ಬಂದಾಗ ಪ್ಯಾರಲಸಿಸ್ ಸ್ಟ್ರೋಕ್, ಪಾರ್ಶ್ವವಾಯು, ಲಕ್ವ ಅನ್ನೋ ಹೊಡೆಯುವಂಥ ಕಾಯಿಲೆಗಳು, ಶೀತ ಸಂಬಂಧದ್ದು ಒಂದು ಅಸ್ತಮ ಇರ್ಬೋದು, ವೀಸಿಂಗ್ ಕಾಯಿಲೆ, ಇವೆಲ್ಲವನ್ನು ಉಸಿರಾಟದ ಥಂಡಿ ಆಗೋದು, ಬಾಡಿ ಶೀತ ಆಗೋದು, ಟ್ರಾನ್ಸಿಲ್ಸ್ ಆಗುವಂಥದ್ದು, ಇವೆಲ್ಲವೂ ಸಹ ನೈಋತ್ಯ ಭಾಗದಲ್ಲಿ ಬೋರ್ವೆಲ್ ಆಗಲಿ, ಬೋರ್ವೆಲ್ಲು, ಕೊಳವೆ ಬಾವಿ ಹಾಗೂ ನೀರಿನ ಒಂದು ಸಂಪು ಹಾಗೂ ಬಾವಿ ಇಂದ ಆಗ್ತಿದೆ. ಹಾಗಾಗಿ ಈ ಅತಿರೇಕ ವ್ಯವಸ್ಥೆಗಳಿಂದ ಅಲ್ಲಿರುವಂಥ ಮನುಷ್ಯನ ಹಿರಿಯರ ಒಂದು ಆರೋಗ್ಯಕ್ಕೆ ಕುತ್ತು ತಂದು ಸಾವು ಸಹ ಆಗುತ್ತೆ. ಹಾಗಾಗಿ ನೈಋತ್ಯ ಭಾಗದಲ್ಲಿ ಈ ಒಂದು ವಿಚಾರಗಳು ಗಮನಿಸಿಕೊಂಡು ನಾವು ಬೋರ್ವೆಲ್ ಹಾಕಬಾರ್ದು.